ಮಾರಣ ಹೋಮ. ದಿನಕ್ಕೊಂದು ಅತ್ಯಾಚಾರ, ಕ್ಷಣಕ್ಕೊಂದು ಮಾರಣ ಹೋಮ. ತನ್ನ ಅಕ್ಕ ತಂಗಿ ತಾಯಿಯರಂತೆ ಅವಳೊಂದು ಹೆಣ್ಣೆಂದು ಮರೆತಿಹರು. ತನ್ನ ಅಕ್ಕ ತಂಗಿ ತಾಯಿಯರಂತೆ ಅವಳೊಂದು ಹೆಣ್ಣೆಂದು ಮರೆತಿಹರು. ಕಾಮುಕದಿಂದ ಹೆಣ್ಣನ್ನು ಸುಟ್ಟಿಹರು. ಕಾಮುಕದಿಂದ ಹೆಣ್ಣನ್ನು ಸುಟ್ಟಿಹರು. ಅಟ್ಟಹಾಸದಿ ಮೆರೆಯುತ್ತಿಹರು. ನಾಯಿ ನರಿಗಳಂತೆ ಕಿತ್ತು ತಿನ್ನುವ ಕ್ರೂರಿಗಳು, ನಾಯಿ ನರಿಗಳಂತೆ ಕಿತ್ತು ತಿನ್ನುವ ಕ್ರೂರಿಗಳು ರಕ್ತ ದೋಕುಳು ಹರಿಸಿ ರೌದ್ರ ನರ್ತನೆ ನಡೆಸಿಹರು. ರಕ್ತ ದೋಕುಳಿ ಹರಿಸಿ ರೌದ್ರ ನರ್ತನೆ ನಡೆಸಿಹರು. ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಕುರುಡಾದ ನ್ಯಾಯ ದೇವತೆ, ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಕುರುಡಾದ ನ್ಯಾಯ ದೇವತೆ, ಎಲ್ಲಿ ಹುಡುಕಬೇಕಿದೆ ನ್ಯಾಯ? ಎಲ್ಲಿ ಹುಡುಕಬೇಕಿದೆ ನ್ಯಾಯ? ನೊಂದವರ ಮನೆಗಳಲ್ಲಿ ನ್ಯಾಯದ ಹುಡುಕಾಟ, ನೊಂದವರ ಮನೆಗಳಲ್ಲಿ ನ್ಯಾಯದ ಹುಡುಕಾಟ. ಅತ್ಯಾಚಾರಿಗಳು ರಾಜ ರಾಜ ರೋಷದಿ ಮೆರೆದಾಟ, ಅತ್ಯಾಚಾರಿಗಳು ರಾಜ ರೋಷದಿ ಮೆರೆದಾಟ. ಹಣ ಹಣದ ಹೆಣದ ಮೇಲೆ ಹಣದ ಪರಿಹಾರ ನೀಡಿ, ಹೆಣದ ಮೇಲೆ ಹಣದ ಪರಿಹಾರ ನೀಡಿ ಕೈ ತೊಳೆದುಕೊಳ್ಳುವ ರಾಜಕಾರಣಿಗಳು, ಹಣದ ಮೇಲೆ ಹಣದ ಪರಿಹಾರ ನೀಡಿ ಕೈ ತೊಳೆದುಕೊಳ್ಳುವ ರಾಜಕಾರಣಿಗಳು ತಮ್ಮ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳುವರು, ತಮ್ಮ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳುವರು. ಇನ್ನೆಲ್ಲಿ ಇನ್ನೆಲ್ಲಿ ನ್ಯಾಯ ಕೊಡಿಸಿಕೊಡುವರು? ಇನ್ನೆಲ್ಲಿ ನ್ಯಾಯ ಕೊಡಿಸಿಕೊಳ್ಳುವರು? ರಕ್ತ ಹೀರುವ ರಕ್ಕಸರು, ರಕ್ತ ಹೀರುವ ರಕ್ಕಸರು ದಿನವೂ ಅತ್ಯಾಚಾರ ಎಸಗುತ್ತಿಹರು, ದಿನವೂ ಅತ್ಯಾಚಾರ ಎಸಗುತ್ತಿಹರು. ಧನ್ಯವಾದಗಳು.